ಎಲ್ಲರಿಗೂ ನಮಸ್ಕಾರಗಳು. ಕನ್ನಡದ ಗಾದೆ ಮಾತು ಇದು ತುಂಬ ಪ್ರಸಿದ್ಧವಾದಂಥ ಗಾದೆ ಮಾತು. ನಿಮಗೂ ಕೂಡ ಈ ಗಾದೆ ಮಾತು ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ. ಗಾದೆಗಳು ವೇದಗಳಿಗೆ ಸಮ ಅಥವಾ ವೇದ ಸುಳ್ಳಾದರೂ ಗಾದೆ ಸುಳ್ಳಲ್ಲ ಎಂಬ ಮಾತುಗಳು ಗಾದೆಗಳ ಮಹತ್ವವನ್ನು ತೋರಿಸುತ್ತವೆ. ಕಿರಿದಾದ ವಾಕ್ಯಗಳಲ್ಲಿ ಹಿರಿದಾದ ಅರ್ಥವನ್ನು ನೀಡುವ ನುಡಿಮುತ್ತುಗಳಾಗಿವೆ. ಇವು ಸತ್ಯವನ್ನು ಪ್ರತಿಬಿಂಬಿಸುತ್ತವೆ. ಗಾದೆಗಳು ಹಿರಿಯರ ಅನುಭವ ಅಮೃತಗಳು. ನಮ್ಮ ಬದುಕನ್ನು ಅರ್ಥೈಸಲು ನಮಗೆ ಮಾರ್ಗದರ್ಶಕವಾಗಿವೆ. ಇಲ್ಲಿ ನೀಡಿರುವ ಗಾದೆಯು ಕನ್ನಡದ ಪ್ರಸಿದ್ಧ ಗಾದೆಗಳಲ್ಲಿ ಒಂದೆನಿಸಿದೆ. ಮೇಲ್ನೋಟಕ್ಕೆ ಗಿಡ, ಮರ ಶಬ್ದಗಳನ್ನು ಬಳಸಿದ್ದರೂ ಇದರ ಗೂಢಾರ್ಥ ಬೇರೆಯೇ ಆಗಿದೆ. ಗಿಡವು ಚಿಕ್ಕದಿದ್ದಾಗ ಹೇಗೆ ಬಗ್ಗಿಸುವೆವೋ ಹಾಗೆ ಬಗ್ಗುತ್ತದೆ. ಅದೇ ಗಿಡ ಬೆಳೆದು ಹೆಮ್ಮರವಾದಾಗ ಅದನ್ನು ಬಗ್ಗಿಸಲು ಬರುವುದಿಲ್ಲ. ಬಗ್ಗಿಸಲು ಪ್ರಯತ್ನಿಸಿದರೆ ಅದು ಮುರಿದು ಹೋಗುತ್ತದೆ. ಹಾಗೆಯೇ ಮಕ್ಕಳು ಸಣ್ಣವರಿದ್ದಾಗ ಅವರಿಗೆ ಒಳ್ಳೆಯ ಶಿಕ್ಷಣ ಕೊಟ್ಟು ನಯ ನಾಜೂಕ ಕಲಿಸಿ ಸುಸಂಸ್ಕೃತರನ್ನಾಗಿ ಮಾಡಲು ಶಕ್ಯವಿದೆ. ಅದೇ ಮಕ್ಕಳು ಬೆಳೆದು ದೊಡ್ಡವರಾದ ಮೇಲೆ ಶಿಕ್ಷಣ ಕೊಡುವುದಾಗಲಿ, ತಿದ್ದುವುದು ತೀಡುವುದಾಗಲಿ ಸಾಧ್ಯವಿಲ್ಲ. ಚಿಕ್ಕಂದಿನಲ್ಲೇ ಕಲಿಯುವ ವಿದ್ಯೆಗಳು ಅವು ಕೆಟ್ಟದಿರಲಿ ಒಳ್ಳೆಯದಿರಲಿ, ಸಿಗರೇಟು ಆಗ ರೂಢಿ ಮಾಡಿಕೊಂಡರೆ ದೊಡ್ಡವರಾದ ಮೇಲೆ ಬಿಡಲಾಗದು. ಕಳ್ಳತನ, ಬೀಡಿ ಸಿಗರೇಟು ಸೇದುವುದನ್ನು ಕಲಿತರೆ ದೊಡ್ಡವರಾದ ಮೇಲೆ ತ್ಯಜಿಸಲಾಗದು. ಹಾಗೆಯೇ ಬೇಗ ಏಳುವುದು, ವಿದ್ಯೆ ಕಲಿಯುವುದು, ವ್ಯಾಯಾಮ ಮುಂತಾದವುಗಳನ್ನು ರೂಢಿಸಿಕೊಂಡರೆ ಕೊನೆ ತನಕ ಬಿಡಲಾಗದು. ಆ ಕಾರ್ಯದಲ್ಲಿ ನಾವು ಪ್ರಯತ್ನಿಸಿದರೂ ಸಫಲರಾಗಲು ಹೆಣಗಾಡಬೇಕಾಗುತ್ತದೆ. 3 ವರ್ಷದ ಬುದ್ಧಿ 100 ವರ್ಷದವರೆಗೆಂಬ ಮಾತಿನಂತೆ ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗೀತೇ ಎಂಬುದು ಅರ್ಥಪೂರ್ಣ ಗಾದೆಯಾಗಿದೆ. ನಿಮಗೂ ಕೂಡ ಈ ಗಾದೆ ಮಾತು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.